100ಕ್ಕೆ 100 ಇದು ಕೇಂದ್ರ ಸರ್ಕಾರದ ಷಡ್ಯಂತ್ರ. ಏನು ಮೋದಿಯವರು ಮತ್ತು ಅಮಿತ್ ಶಾ ಅವರ ಅಣತಿಯಂತೆ ಇವತ್ತು ರಾಜ್ಯಪಾಲರು ನಡ್ಕೊಳ್ತಾ ಇದ್ದಾರೆ. ಇವತ್ತು ರಾಜ್ಯಪಾಲರು ಅವರ ಸ್ಥಾನದ ಗೌರವ ಘನತೆಯನ್ನು ಬೀದಿಗಿಟ್ಟಿದ್ದಾರೆ. ಇವತ್ತು ನಮ್ಮ ರಾಜ್ಯದ ಗೌರವ ಘನತೆಯನ್ನು ಬೀದಿಗಿಟ್ಟಿದ್ದಾರೆ. ಇವತ್ತು ಎಲ್ಲಿಂದಲೋ ರಾಜ್ಯಪಾಲರಾಗಿ ಬರ್ತಾರೆ. ಒಬ್ಬ ಕಾನ್ಸ್ಟಿಟ್ಯೂಷನ್ ಕಸ್ಟೋಡಿಯನ್ ಆಗಿ ಬಂದಂಥವರು ಆ ಕಾನ್ಸ್ಟಿಟ್ಯೂಷನ್ನ ಅಡಿಯಲ್ಲಿ ಏನು ಕಾನ್ಸ್ಟಿಟ್ಯೂಷನ್ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದರ ಅಡಿಯಲ್ಲಿ ನಡಿಬೇಕು. ಇವತ್ತು ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಇವತ್ತು ಈಗಾಗಲೇ ಏನು ಜಾರ್ಖಂಡ್ನಲ್ಲಿ ಮತ್ತು ದೆಹಲಿಯಲ್ಲಿ ಯಾವ ರೀತಿ ಚುನಾಯಿತ ಸರ್ಕಾರಗಳನ್ನು ಅಸ್ಥಿರಗೊಳಿಸಿ ಅಲ್ಲಿನ ಮುಖ್ಯಮಂತ್ರಿಗಳ ಮೇಲೆ ಷಡ್ಯಂತ್ರ ಹೂಡಿ ಇವತ್ತು ಅವರನ್ನು ಯಾವ ರೀತಿ ಬಂಧಿಸಿದ್ರು, ಅದೇ ರೀತಿಯಾದಂಥ ಒಂದು ಕೃತ್ಯವನ್ನು ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಮಾಡದೆ ಕೊಟ್ಟಿದ್ದಾರೆ. ಹಂಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಅವರು ಏನು ಇವತ್ತು ಪಾದಯಾತ್ರೆಯನ್ನು ಬೆಂಗಳೂರಿನಿಂದ ಮೈಸೂರಿಗೆ ಮಾಡ್ತಿದ್ದಾರೆ, ಅದರ ವಿರುದ್ಧವಾಗಿ ನಾವು ಕೂಡ ಜನಾಂದೋಲನ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಏನು BJP ಮತ್ತು JDSನವರ ಷಡ್ಯಂತ್ರವನ್ನು ಮತ್ತು BJP JDS ಸರ್ಕಾರದ ಅವಧಿಯಲ್ಲಾಗಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ಅವರ ಮುಖಂಡರುಗಳು ಯಾವ ರೀತಿ ಅಕ್ರಮವಾಗಿ ಆಸ್ತಿ ಗಳಿಸಿದ್ದಾರೆ ಅವೆಲ್ಲವನ್ನ ಬಯಲಿಗೆಳೆದು ಇವತ್ತು ಅವರನ್ನು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ ಅಂತೇಳಿ ಇವತ್ತು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಮುಂದಿನ ಹೋರಾಟ ಇಷ್ಟೇ. ಇವತ್ತು ಸಾಂಕೇತಿಕವಾಗಿ ಮಾಡಿದ್ದೀವಿ. ನಾವು ಮುಂದಿನ ದಿವಸಗಳಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳ ಒಂದು ನೇತೃತ್ವದಲ್ಲಿ, ಜಿಲ್ಲೆಯ ಎಲ್ಲ ಶಾಸಕರ ಒಂದು ನೇತೃತ್ವದಲ್ಲಿ ಈ ರೀತಿಯ ಒಂದು ಸರ್ಕಾರವನ್ನು, ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಾವು ತೀವ್ರಗತಿಯಲ್ಲಿ ಹೋರಾಟವನ್ನು ನಾವು ಕೂಡ ಮಾಡಬೇಕಾಗ್ತದೆ ಮತ್ತು ರಾಜ್ಯಪಾಲರ ರಾಜೀನಾಮೆ ಕೊಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಕೇಂದ್ರವನ್ನು, ರಾಜ್ಯಪಾಲರನ್ನ ಒತ್ತಾಯ ಮಾಡ್ತೇವೆ. ರಾಜ್ಯಪಾಲರು ರಾಜೀನಾಮೆ ಕೊಡದೇ ಇದ್ರೆ ಅವ್ರನ್ನ ವಾಪಸ್ ಕರ್ಸ್ಕೊಳ್ಬೇಕು ಕೂಡಲೇ ಅಂತೇಳಿ ಕೇಂದ್ರದ ಮೇಲೆ ಕೂಡ ಒತ್ತಡವನ್ನು ತರ್ತೇವೆ. ಈಗಾಗಲೇ ಭಾಳಷ್ಟು BJP ಮುಖಂಡರು ನಾವು ಪಾದಯಾತ್ರೆಯನ್ನು ಏನು ಹಮ್ಮಿಕೊಂಡಿದ್ದೇವೆ ಬೆಂಗಳೂರಿಂದ ಮೈಸೂರವರೆಗೆ, ಈ ಪಾದಯಾತ್ರೆ ಮುಗಿಸೋದ್ರೊಳಗಾಗಿ ಸರ್ಕಾರ ಹೋಗ್ತದೆ ಅಂತೇಳಿ ಸಾಕಷ್ಟು ಕನಸು ಕಾಣ್ತಾ ಇದ್ದಾರೆ, ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ 100ಕ್ಕೆ 100ರಷ್ಟು ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಣ್ಣ DK Shivakumar ಅವರ ನೇತೃತ್ವದ ಸರ್ಕಾರ ಯಾವುದೇ ಕಾರಣಕ್ಕೂ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ಆಗೋದಿಲ್ಲ. 136 ಜನರ ಶಾಸಕರ ಒಂದು ಬೆಂಬಲ ಇದೆ. ಅದೆಲ್ಲಕ್ಕಿಂತ ಮುಗಿಲಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನ ಬೆಂಬಲ ಇವತ್ತು ಸಿದ್ದರಾಮಣ್ಣವರ ಮತ್ತು DK Shivakumar ಅವರ ಸರ್ಕಾರಕ್ಕಿದೆ. ಮತ್ತು ವಿಶೇಷವಾಗಿ ನಮ್ಮ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರ ಒಂದು ಆಶೀರ್ವಾದ ಕೂಡ ಇದೆ. ಈಗಾಗಲೇ ಸೂಚನೆಯನ್ನು ಕೂಡ ನಮ್ಮ KC Venugopal ಮತ್ತು ಸುರ್ಜೇವಾಲ ಅವರ ಮೂಲಕ ಕಳಿಸ್ಕೊಟ್ಟಿದ್ದಾರೆ. ಹಂಗಾಗಿ ಸರ್ಕಾರ 100ಕ್ಕೆ 100 ಇರ್ತದೆ.